ಭ್ರಷ್ಟ ಪೊಲೀಸ್ ಅಧಿಕಾರಿ ಎಂ ಚಂದ್ರಶೇಖರ್ ಅವರಿಗೆ, ಭ್ರಷ್ಟ ಅಧಿಕಾರಿ ಎಂ ಚಂದ್ರಶೇಖರ್ಗೆ ಧಿಕ್ಕಾರ, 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 ಧಿಕ್ಕಾರ. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಅಧಿಕಾರಿ ಎಂ ಚಂದ್ರಶೇಖರ್ಗೆ, ಭ್ರಷ್ಟ ಅಧಿಕಾರಿ ಎಂ ಚಂದ್ರಶೇಖರ್ಗೆ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಭ್ರಷ್ಟಾಧಿಕಾರಿ ಚಂದ್ರಶೇಖರ್ಗೆ, ಭ್ರಷ್ಟಾಧಿಕಾರಿ ಚಂದ್ರಶೇಖರ್ಗೆ ತೊಲಗಲಿ, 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 ತೊಲಗಲಿ.
ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಪೊಲೀಸ್ ಅಧಿಕಾರಿ ಎಂ ಚಂದ್ರಶೇಖರ್ಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿ ಎಂ ಚಂದ್ರಶೇಖರ್ ಅವರಿಗೆ ತೊಲಗಲಿ, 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 ತೊಲಗಲಿ. ಭ್ರಷ್ಟ ಪೊಲೀಸ್ ಅಧಿಕಾರಿ ಎಂ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ತೊಲಗಲಿ, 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 ತೊಲಗಲಿ. ಧಿಕ್ಕಾರ, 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 ಧಿಕ್ಕಾರ. ಎಡಿಜಿಪಿ ಚಂದ್ರಶೇಖರ್ಗೆ.
ಅಧಿಕಾರಿ ಚಂದ್ರಶೇಖರ್ ತೊಲಗಲಿ, ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಕುಮಾರಣ್ಣನ ಹೋರಾಟಕ್ಕೆ, ಪಕ್ಷಕ್ಕೆ, ಅಧಿಕಾರಿಗೆ ಬೆಂಬಲ ಕೊಡ್ತಿರುವ ಕಾಂಗ್ರೆಸ್ ಪಕ್ಷ, ಭ್ರಷ್ಟಾಧಿಕಾರಿ ಚಂದ್ರಶೇಖರ್ಗೆ ಬೇಕೇ ಬೇಕು. ಭ್ರಷ್ಟಾಧಿಕಾರಿ ಚಂದ್ರಶೇಖರ್ಗೆ ಬೆಂಬಲ ಕೊಡ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಬೇಕೇ ಬೇಕು. ಪಕ್ಷದ ಹೋರಾಟಕ್ಕೆ.
ನೋಡಿ, ಇವತ್ತು ನಮ್ಮ ಕರ್ನಾಟಕ ಜೆಡಿಎಸ್ ಪಕ್ಷದ ವತಿಯಿಂದ ಎಲ್ಲ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದಲ್ಲಿ ಎಡಿಜಿಪಿ, ಲೋಕಾಯುಕ್ತ ಎಡಿಜಿಪಿ ವಿರುದ್ಧವಾಗಿ ಏನು ನಾವು ಜೆಡಿಎಸ್ ಪಕ್ಷದ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿದಿರತಕ್ಕಂಥದ್ದು. ಬಹುಶಃ ನಾನು ಹೇಳೋದಿಷ್ಟೇ, ಹಿಂದಿನ ವಿರೋಧ ಪಕ್ಷ ನಾಯಕರಾಗಿ ಸಿದ್ದರಾಮಯ್ಯನವರಿದ್ದಾಗ ಅದೇ ವಿಧಾನಸೌಧದಲ್ಲಿ ಅಕ್ರಮವಾಗಿ ನುಗ್ಗಿ ದಾಂಧಲೆ ನಡೆಸಕ್ಕೆ ಹೋಗಿರತಕ್ಕಂಥ ಆವತ್ತಿನ ಡಿಐಜಿ ಶಂಕರ್ ಬಿದರಿ ಅವರ ವಿರುದ್ಧವಾಗಿ ತಾವು ಏನು ಧ್ವನಿ ಎತ್ತಿದ್ರಿ, ಅದನ್ನು ನೀವು ಮರ್ತಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಮುಖ್ಯಮಂತ್ರಿಗಳೇ, ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ.
ಯಾರಪ್ಪನ ಸೊತ್ತು ಅಲ್ಲ, ಯಾರು ಕೂಡ ಗೂಟ ಹೊಡ್ಕೊಂಡಲ್ಲಿ ಕೂತಿರಲ್ಲ. ಸಂವಿಧಾನ ವಿಧಾನದಲ್ಲಿ ಇವತ್ತು ಏನು ಎಡಿಜಿಪಿ ಅವರು ಅವರ ಒಂದು ವ್ಯಾಪ್ತಿಯನ್ನ ಮರೆತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರ ಸಚಿವರ ವಿರುದ್ಧವಾಗಿ ಇಂತಹ ಒಂದು ಅಸಭ್ಯ ಪದ ಬಳಕೆ ಮಾಡಿ ಇವತ್ತೇನು ಅನ್ಪಾರ್ಲಿಮೆಂಟ್ ವ್ಯವಸ್ಥೆಯನ್ನು ಅವರು ಮಾತಾಡಿದ್ದಾರೆ. ಇದಕ್ಕೆ ಅವರು ಕ್ಷಮೆ ಕೇಳೋದು ಅಷ್ಟೇ ಅಲ್ಲ, ಆಗ್ಲೇ ಕೇಂದ್ರ ಸಚಿವರಾದಂತಹ ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಿಗೂ ಕೂಡ ನಮ್ಮ ನಾಯಕರು ಪತ್ರ ಬರೆದಿದ್ದಾರೆ. ಅವ್ರನ್ನ ಕೂಡಲೇ ಅಮಾನತಲ್ಲಿಟ್ಟು ಅವರಿಗೆ ಕೇಂದ್ರ ಏನು ಕೇಡರ್ ಏನಿದೆ IPS act ಪ್ರಕಾರ, ನಿಯಮಾವಳಿ ಪ್ರಕಾರ ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರ ಮೇಲೆ ಕೂಡ ಎನ್ಕ್ವೈರಿನ ಮಾಡಬೇಕು. ಸಂವಿಧಾನ ಹುದ್ದೆಯಲ್ಲಿರತಕ್ಕಂಥ ರಾಜ್ಯಪಾಲರ ವಿರುದ್ಧ ಮಾತನಾಡ್ತಾರೆ, ಕೇಂದ್ರ ಸಚಿವರ ವಿರುದ್ಧ ಮಾತಾಡ್ತಾರೆ, ಶಾಸಕರ ವಿರುದ್ಧ ಮಾತಾಡ್ತಾರೆ. ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಅದನ್ನು ಕೂಡಲೇ ಕ್ರಮ ತಗೋಬೇಕು. ಅದ್ರ ವಿರುದ್ಧವಾಗಿ ಜೆಡಿಎಸ್ ಪಕ್ಷ ರಾಜ್ಯ ಮಟ್ಟದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಏನು ಲೋಕಾಯುಕ್ತ ಸಿಐಡಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರು ನಮ್ಮ ನಾಯಕರ ವಿರುದ್ಧ ಅಸಭ್ಯ ಮತ್ತು ಅವ್ಯಾಸ ಶಬ್ದಗಳನ್ನು ಮಾಡಿ ನಿಂದನೆ ಮಾಡಿ ಅವರಲ್ಲಿ ಅವಹೇಳನಕಾರಿ ಮಾಡಿದ್ದಾರೆ. ಇದರ ವಿರುದ್ಧ ಈಗಾಗಲೇ ನಾವು ಮಾನ್ಯ ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರವನ್ನು ಬರೆದಿದ್ದೇವೆ. ಮುಂದುವರೆದ ಭಾಗವಾಗಿ ನಾವು ರಾಜ್ಯದ ಎಲ್ಲಾ ತಾಲೂಕು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಏನು ನಮ್ಮ ನಾಯಕರಿಗೆ ಅವಹೇಳನಕಾರಿಯಂತಹ ಸ್ಟೇಟ್ಮೆಂಟ್ ಅನ್ನು ಮಾಡಿದ್ದಾರೆ, ಅವರ ವಿರುದ್ಧ, ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ಏನು ರಾಜಭವನದಲ್ಲಿ ಬಂದಿರತಕ್ಕಂತಹ ಏನೊಂದು ಪತ್ರ, ಅದು ಯಾವ ರೀತಿಯಾಗಿ ಅದು ಬಹಿರಂಗ ಆಯಿತು ಅಂತ ಹೇಳಿ ರಾಜ್ಯಪಾಲರು ಕೇಳಿರ್ತಕ್ಕಂಥ ಮಾಹಿತಿಯ ಬಗ್ಗೆ, ಅದರ ಬಗ್ಗೆ ತನಿಖೆ ನಡೆಸ್ತಕ್ಕಂತಹ ದರ್ಪ ತೋರಿಸ್ತಕ್ಕಂಥ ಈ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಬೇಕು ಅಂತಕ್ಕಂಥ ನಾವು ಈ ಹೋರಾಟವನ್ನು ನಡೆಸಿದ್ದೇವೆ. ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಈ ಅಧಿಕಾರಿ ಮೇಲೆ ಕಾನೂನುಬದ್ಧವಾಗಿ ಕ್ರಮ ತಗೋಬೇಕು, ಶಿಸ್ತಿನ ಕ್ರಮ ತಗೋಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಮತ್ತು ಎಲ್ಲಾ ತಾಲೂಕುಗಳಲ್ಲಿ ಕೂಡ ತಹಸೀಲ್ದಾರ್ ಮುಖೇನ ಮತ್ತು ಜಿಲ್ಲಾಧಿಕಾರಿ ಮುಖೇನ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ರಾಜ್ಯಪಾಲರಿಗೆ ಕೂಡ ನಾವು ಮನವಿಯನ್ನು ಸಲ್ಲಿಸಿ ಉಗ್ರ ಕ್ರಮ ಹೋರಾಟವನ್ನು ನಡೆಸುತ್ತಿದ್ದೇವೆ ಅಂತ ಹೇಳಿ ತಮ್ಮಲ್ಲಿ ತಿಳಿಲಿಕ್ಕೆ ಇಷ್ಟಪಡ್ತಿದ್ದೇನೆ.